ಉದ್ದಿನ ಬೀಜ ತಂದು ಕೊಡ್ತಾನ ಸಾಹೇಬ, ರೊಕ್ಕನು ತೊಗೊಂಡ್ ಹೋದ ಅತ್ತ ಹೋದ ಹೊಳ್ಳಿ ಬರ್ತಾನ ನಾನೀಗ. ಏನ್ ನಾನು ಹೊಲ ನೋಡ್ರಿ ಹಿಂಗಾಗೈತಿ. ಅಪ್ಪ ಬರ್ಲಿಗಪ್ಪ, ಹಾಂ ನಾಲ್ಕು ಸುಮ್ಗ ಬಂದ ಸಾಹೇಬನ್ ಹೆಂಗೆ ಬಿಡ್ತಾನ ನೋಡಂಕೆ ಇವತ್ತ ಈಕಿನ ಐತಿ ಈಗ.
ಏ ಮೊನ್ನೆ ಒಂದು ಇಪ್ಪತ್ತು ಸಾವಿರ ತೊಗೊಂಡು ಮೂವತ್ತೊಂದು ಮೂವತ್ತು ಸಾವಿರ ತೊಗೊಂಡು ಅವ್ನ ಬಕ್ರಾ ಮಾಡಿ ಹೊಕ್ಕನು. ವಿನ್ಯಾನು ಎಲ್ಲಿ ಸಿಗವಲ್ಲ, ಎಷ್ಟು ಹೊಲ್ದಾಗ ಹುಡ್ಕ್ಯಾಡು ಸಿಗವಲ್ಲ ಮಗ. ನೋಡ್ತೀನಿ ತಡಿ ಅವ.
ಬರ್ರಿ ಸಾಹೇಬ್ರ, ಇಲ್ಲೇ ಬರ್ರಿ, ಅಡ್ಡಿ ಮ್ಯಾಗ ಕುಂಡ್ರ ಬರ್ರಿ.
ಏ ಬನ್ನಿ, ಇಲ್ಲೇ ಕುಂತೀರಿ ಮರ, ನಿಮ್ನ ಎಷ್ಟೊತ್ತಾತ್ ನಾ ಹುಡ್ಕ್ಯಾಡಕತ್ಯ. ಏ ಏನ್ರಿ ಸಾಹೇಬ್ರ, ನಿಮ್ನ ಎಲ್ಲೆಲ್ಲಿ ಹುಡ್ಕ್ಯಾಡ್ಬೇಕು ರೈತರನ್ನ ಪಾಪನ? ಎಲ್ಲೆಲ್ಲಿ ಯಾವ ಹೊಲ ಕೆನಾಲ ಎಲ್ಲಾ ಕಡೆ ದಾಟಿ ಬನ್ನಿ, ನೀವು ಎಷ್ಟು ಹುಡ್ಕ್ಯಾಡ್ರು ನೀವು ಸಿಗೋವಲ್ಲಿಪ್ಪ.
ಹಾಂ ರೀ, ನೀ
ಮೊನ್ನೆ ಫೋನ್ ಪೇ ಮಾಡ್ತಾನೆ ಅಂದೆ, ಮಾಡ್ಲಿಲ್ಲ ನೀ ರೊಕ್ಕ.
ಮೊನ್ನೆ ಒಂದು ಸಾವಿರ ರೂಪಾಯಿ ಬಿಟ್ರ ನಲ್ಲೋರಿ. ಮತ್
ಒಂದ್ ಒಂದ್ ಸಾವಿರ ರೂಪಾಯಿ ಬಿಟ್ಟು ಕರಿ ಎದಕ್ಕೆ ಹತ್ತತ್ತದ
ಮತ್ ನೀವು ಅಂದ್ರೆ ನಾನು ಹೊಲ ನೋಡಿಲ್ರಿ ಹೆಂಗಾಗೈತೆ ಅದಟ್ರಿ.
ಹೊಲ? ಅಲ್ಲೋ ಸರಿಯಾಗಿ ನೀರ್ ಹಾಸ್ಬೇಕು ಸರಿಯಾಗಿ.
ನೀರ್ ಹಾಸು ಇನ್ನೇ ಕಾಳು ಚಂದ ತಮ್ಗೆ ಅವು ಚಂದ ತಮ್ಗೆ ಕಾಳ ಇಲ್ಲ ಅವ್ರಿ.
ಅಲ್ಲ ಅವ್ನು ಯಾವ ಪದ್ಧತಿಲಿ ಹಾಕಿದೀನಿ ಕಾಳು ಹೊಲಕ್ಕರ?
ಯಾವ ಮತ್ ಇನ್ನ ಹೆಂಗ ಹಾಕುದ್ರಿ ಅವನ್ನ?
ಹ್ಮ್
ಮತ್ ಇನ್ನ ಎಂತ ನೋಡಿಲ್ರಿ ಚಂದ ಚಂದ.
ಅಲ್ಲೋ ಇನ್ನು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾನೆ ಅಂದಿಪ್ಪ. ಅವಕ್ಕೆಲ್ಲ ನಾವು ಸರಿಯಾಗಿ ಮತ್ತೆ ದಿಲ್ಲಿಂದ ತರಿಸ್ಬೇಕು, ಕಾಳುಗಳು ಸರಿಯಾಗಿ ಸಂರಕ್ಷಣೆ ಮಾಡಿ ನಿನಗೆ ಕೊಡ್ಬೇಕಲ್ಲೋನ.
ಮತ್ ಏನ್ ಅಂತ ಕಾಳು ಕೊಟ್ಟಿ ಆ ಡೇಟ್ ಬರಕ್ಕೆ ಅಂಬಲ್ ನೋಡವ.
ಡೇಟ್ ಬಾರಾಕ ಮಾರಾಯ, ಚಲೋ ಕಾಳ ಕೊಟ್ಟ ನಿನಗನ.
ಚಲೋ ಕಾಳ ಇಟ್ ಲಘು ಹುಡ್ತಿದ್ದವ. ಒಂದ್ ತಿಂಗಳಾತವ ನೋಡಿಲ್ಲಿ ಎಟ್ಟಾಗ್ಯಾವ ಒಂದ್ ಈಟ್ ಬಂದೇ ಸದಕ್ಕವ.
ಹ್ಞೂ ಬಂದಿಲ್ಲ ಕರೇನು ಮಾರಾಯ.
ಹ್ಮ್
ನಾ ಏನು ಹೇಳತ್ತ ನಿಮ್ಗೆ, ಚಂದಾಗಿ ಅವನ್ನ ಬಿತ್ತನೆ ಮಾಡ್ಬೇಕು, ಸಂರಕ್ಷಣೆ ಮಾಡಿರ್ಬೇಕು, ನೇಗಿಲ ಹೊಡಿಬೇಕು, ಗಳೆ ಹೊಡಿಬೇಕು.
ಎಲ್ಲಾ ಮಾಡಿದವ್ರಿ
ಯಾವ ಎಲ್
ಗಳೆ ಎಲ್ಲಾ ಮುಗಿಸಿ ಆ ಲಾಸ್ಟಿಗೆ ಬಿತ್ತವ್ರಿ.
ಅಲ್ಲಿ ಕಾಳು ತಂದದ್ದು ಯಾವ್ದು? ನಾ ಕೊಟ್ಟ ಕಾಳು ಬ್ಯಾರೆ, ನೀ ತಂದ ಕಾಳ ಬ್ಯಾರೆ, ನಾವ್ ಏನ್ ಮಾಡಕ್ ಬರ್ತೈತಿ ಹೇಳುವ?
ನೀ ಕೊಟ್ಟಿದ್ದನ ಬಿತ್ತೇನ.
ನಾ ಕೊಟ್ಟದ್ರಾಗೂ ಅರ್ಧ ರೊಕ್ಕ ಕೊಟ್ಟಿನಿ, ಉಳ್ದದ್ ಏನು ಕೊಟ್ಟಿಲ್ಲ ನೀ.
ಈಗ ಅವ್ನ್ ಕೊಡ್ತಾನ್ ಬೇಕಾರ ಅವ್ನ್ ಆ ಬೆಳೆ ಬರೋಂಗ್ ಮಾಡ್ಬೇಕು ನೀವು ಒಟ್ಟ.
ನಾ ಮಾಡ್ತಾನ, ಚಿಂತೆ ಮಾಡಕ್ ಹೋಗ್ಬೇಡ.
ಒಟ್ಟ ಆ ಬೆಳೆ ಬರೋಕ್ ನೋಡ.
ಹ್ಮ್ ಹ್ಮ್
ಬೆಳೆ ಬರ್ಲಿಕ್ಕಂದ್ರ ನಿನ್ನ ಎಲ್ಲಿದ್ರು ಹುಡ್ಕ್ಯಾಡಕ ಬ ಬಂದಾರು ಬಿಡ್ತೀನಿ ನಿನ್ನ.
ಬಡಿದು ಹಾರಿಗಾಡ್ಸ, ನಾ ಸಿಕ್ಕರ ಬಡಿತೀನಿ.
ನೋಡಂಕೆ ಅಲ್ಲ ಹೇಳ್ತೀಯ.
ಹ್ಮ್ ಅಲ್ಲ ಬಡಿದು ಪಡಿದು ಇನ್ ಇಟ್ಕೋಕ್ ಹೋಗ್ಬೇಡ. ಚಂದಾಗಿ ರೈತ ಆಗಿದಿ, ಚಂದಾಗಿ ಬಿತ್ತಾಕಲ್ಕೋ, ಚಂದಾಗಿ ಹೊಲ ಉಳಾಕಲ್ಕೋ.
ನೀನು ಅಟ್ ಮಾಲಕ್ ಆಗಿದಿ, ನೀನು ಸಾಹುಕಾರ ಅಂತ ಮರ್ಯಾದೆ ಕೊಡತನ. ಅದ ಯಾವ ಆಗಿದ್ರ ಇಟ್ಟು ಬಡದಾರ ಕಳ್ಸಿದ್ ನೀನು.
ಹ್ಮ್ ನನಗೆ ಗೊತ್ತೈತ್ ತಗೋ, ಇಂಥ ಮಂದಿ ಭಾಳ ಮಂದಿ ನೋಡಿದ ನಾ, ಇಂಥ ಹೊಲಕ್ಕದು ಎಲ್ಲ ಭಾಳ ಅಡ್ಡಾಡಿದನು ನಾ.
ಅದ ಅಡ್ಡಾಡ್ದಾಗ ಹಿಂಗ್ ಮೋಸ ಮಾಡತಿ.
ಅಲ್ಲೋ ನಿಂದ ನೀ ತಪ್ಪು, ನಿಂದ ನೀ ತಪ್ಪು ಒಪ್ಪುವಲ್ಲ.
ಏನ್ ತಪ್ಪು ಹೋದ?
ಹ್ಮ್ ಮೊದ್ಲು ಕೊಡು ರೊಕ್ಕಾರ ಕೊಡ, ಆಮ್ಯಾಗ
ಹಾ, ಈಗ ಇನ್ನ ಎಟ್ ಬೇಕು ನಿಂಗ ಹೇಳ.
ಅದ್ ಮೂವತ್ತು ಸಾವಿರ ರೂಪಾಯಿ ಬಾಕಿ ಐತಲ್ಲ, ಅದನ್ನ ಮೂವತ್ತು ಸಾವಿರ ರೂಪಾಯಿ ಬಾಕಿ ಕೊಡಲ್ಲ.
ಮೂವತ್ತು ಸಾವಿರ ಒಟ್ಟಲ್ವಾ?
ಹ್ಮ್ ಫೋನ್ ಪೇ ಮಾಡ.
ತಗೋ, ಫೋನ್ ಪೇ ಮಾಡ್ತಾನ ನೋಡಿ ಹಂಗಾರಿ.
ಹ್ಮ್ ಮೂವತ್ತು ಸಾವಿರ ಮಾಡ.
ಮೂವತ್ತು ಸಾವಿರ ಮಾಡ್ತಾನ.
ಹ್ಮ್ ಅಲ್ಲ, ಮತ್ತ ಮುಂದಿನ ಪೀಕ ತಗೋಬೇಕಲ್ಲ ನೀ, ಮುಂದಿನ ಬೀಜ ತಗೋಬೇಕು, ಗೊಬ್ಬರ ತಗೋಬೇಕು,
ಅಕಸ್ಮಾತ್ ಏನ ಬರ್ಲಿಕ್ಕಂದ್ರ ಐತೆ ಅದ್ರದ್ದು ಎಲ್ಲ ಕೊಡ್ತಾನ. ಒಟ್ಟ ಅದ್ ಪೀಕ್ ಅದ್ ಬರ್ಬೇಕು ನಂಗ.
ಆ ಎಲ್ಲಾ ಪದ್ಧತಿ ಸರಿ ಬರ್ತೈತಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ,
ಅದ ಸರಳ ಇರ್ಬೇಕು ಮಾತ್ನ್ಯಾಗ, ಉಲ್ಟಾ ಪಲ್ಟಾ ಹೊಡಿಬಾರ್ದ. ಪಟಾಪಟ್ ಮಾಡಂಟ.
ಎಟ್ ನಿನಗೀಗ ಎಲ್ಲ ಖುಷಿಯ?
ಮೊದ್ಲಿಂದು ಮೂವತ್ತು ಸಾವಿರ ಕೊಡ್ದೈತ್ ನೋಡ್ ನೀ.
ಮೊದ್ಲಿನ ಮೂವತ್ತು ಸಾವಿರ.
ಹ್ಮ್
ಅಕಸ್ಮಾತ್ ಬರ್ಲಿಕ್ಕಂದ್ರ ಒಟ್ಟ ಬಿಡ್ಲಾ?
ಇದ್ ಹೋತಿದ, ತಲಿ ಕೆಡ್ಸ್ಕೋಬೇಡ.
ಹಾ,
ಮಳಿ ಕೊಚ್ಕೊಂಡ್ ಬಂದಿರ ಬಿಡ್ತಿದ್ದಿಲ್ಲೋ ನೀನ.
ತಗೋ ನೋಡ, ಆಗೈತ್ ನೋಡ.
ಹ್ಮ್ ಮೂವತ್ತು ಸಾವಿರ ಆಗೈತ್ ತಗೋ.
ಹ್ಮ್
ಈಗ ಇನ್ನ ಒಂದ್ ಚಲೋ ಹೇಳ್ತಾನ ನಿಂಗ, ಅರವತ್ತು ಸಾವಿರ ಖರ್ಚು ಮಾಡಿ.
ಹ್ಮ್ ಅರವತ್ತಾ ನೋಡ.
ಹ್ಮ್ ಹಿಂದಗಡೆ ರೊಕ್ಕ ವಿಚಾರ ಮಾಡಿ ಬಿಡವಾಲಿ ಯಾಕ, ಪದ್ಧ ಸರಿ ಕೊಡ್ತಾನ ನಾ ಪೀಕ ಗೀಕ ಎಲ್ಲ. ಅರವತ್ತು ಸಾವಿರ ಖರ್ಚು ಮಾಡ.
ಹ್ಮ್
ಹಾ ನಾ ಪದ್ಧ ಸರಿ ನಿನಗೆ ಏನು ಬೇಕಲ್ಲ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾನ.
ಹ್ಮ್ ಹ್ಮ್
ಚಂದಾಗಿ ಬಿತ್ತ, ಚಂದಾಗಿ ಗಳೆ ನೇಗಿಲ ಎಲ್ಲ.
ಅಟ್ ನೋಡು ಮರಿ, ಅಟ್ ನೋಡು, ನಾವು ಬರ್ತೇವೆ.
ಎಲ್ಲಾರು ಬಡವ್ರ, ನಾನು ಬಡವ.
ನೀ ಅಟ್ ಸಾವ್ಕಾರ
ನಿಮ್ಗೆ ಅಡ್ಡಾಡ್ಕೊಂತ ಬರ್ಬೇಕು ನಾ. ಊಟ ನಿದ್ದಿ ಇಲ್ಲ, ನೀರ್ ಅಡ್ಕಿಲ್ಲ, ಒಂದು ಗ್ಲಾಸ್ ನೀರ್ ಇರುದಿಲ್ಲ.
ಅಟ್ ಅಟ್ ನೋಡ,
ನಮ್ಮ ಪರಿಸ್ಥಿತಿ ಹಂಗಿರ್ತಾವ.
ರೊಕ್ಕ ಅಟ್ ನೋಡ, ನೋಡಿ ಇದು ಮಾಡು,
ಹ್ಮ್ ನೋಡಾಕ ಏನ್ ಬಾಳ ಬಿಡಾಕ ಬರ್ಲ ನನಗ ಅದ್ರಾಗ.
ನೋಡಟ.
ಇದು ಹೋದದ್ ಹೋತಿದ, ಕಟ್ ಮಾಡ.
ಮೊದಲು ಇಲ್ಲಿ ಸಾಯ್ಬ್ರ ಅಟ್ ರೈತ್ರಿಗೆ ಅಟ್ ನೋಡ್ಕೊಂತ ಇರ್ರಿ.
ನಾನ್ ನೋಡ್ಕೊಂತಿದ್ದ ಮತ್ ಎಲ್ಲಾ ರೈತರಿಗೂ ನಾ ಎಲ್ಲಾ ಸಂಪೂರ್ಣ ಕೊಡತೇನ್ರಿಪ್ಪ.
ಹಂಗ ಹಿಂಗ ಹೇಳ್ತಾರ ನೀವ್ರಿ. ಇಲ್ಲಿ ನೀಟ್ ಅಟ್ ಬರ್ತೈತ್ರಿ, ಅದನ್ನ ಮಾರಾಕ್ ಹೋಗಾನ ರೀ.
ಹ್ಮ್ ಹ್ಮ್
ನೀವ ಅದ್ ತಗೋತೀರಿ, ನೀವ ತಗೋತ್ ಮುಂದ್ ಹೆಂಗ್ ಮಾಡ್ತಾರ ನೋಡಿರಿ ಅಟ.
ನೋಡ್ರಿ, ನನ್ನ ಕರ್ತವ್ಯ ನಾ ಮಾಡತಾನ.
ಹಾಂ ಹಾಂ ರೀ.
ಈಗ ಸುಮ್ನ ಲೇಟ್ ಮಾಡೋದು ಬ್ಯಾಡ.
ಹಾಂ ರೀ.
ಈಗ ಎಲ್ಲಾ ಪದ್ಧತಿ ಸರಿ ನಿಮ್ಗೆ ಹೊಲ ಬೀಳ್ಬಿದ್ದತ್ತಲೋ, ನೀವು ಸರಿಯಾಗಿ ಮೊದಲು ಹಾಕಿಲ್ಲ, ಹಾಕದಕ್ಕೆ ಹಿಂಗ ಆಗೈತೆ.
ಹಾಂ ರೀ. ಹಾಂ ರೀ.
ಈಗ ಒಂದ್ ಐವತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ರಿ.
ಈಗ ಮೂವತ್ತು ಸಾವಿರ ಮಾಡಿದನಲ್ರಿ.
ಇಲ್ಲಿ ಮತ್ತೆ ಇದು ಹೋತ್ರಿ ಅದ.
ಆ, ಇದು ಹೆಂಗ್ ಹೋತ್ರಿ?
ಮತ್ತೆ ನೀವು ಸರಿಯಾಗಿ ಮಾಡಿದ್ರೆ ನಾವೇನ್ ಮಾಡಕ್ ಬರ್ತೈತಿ? ನಾವ್ ನಾವ್ ಹೇಳದ್ ಮತ್ತೆ ನಾವ್ ಹೇಳಿದ್ದೊಂದ ಮಾಡೋದೊಂದ ಮಾಡ್ರಿ ಮತ್ತ ಅವ್ ಪೀಕ್ ಬರ್ತಾವು.
ಹೊಸಂಗ ಹಿಡಾರ್ರಿ. ಮತ್ ಏನ್ ಮೂವತ್ತು ಸಾವಿರ ರೀ?
ಹ್ಮ್
ಅಟ್ ರೋಡ್ ನಾ ಇನ್ನೊಂದು ಹೊಲ ತಗೋತೇನ್ರಿ.
ತಗೋದು ಗೊತ್ತೈತಿ. ಪಟ ಪಟ ಒಂದ್ ಐವತ್ ಸಾವಿರ ರೂಪಾಯಿ ಮಾಡು, ಎಲ್ಲಾ ಬೀಜ ಗೊಬ್ಬರ ಕೊಟ್ಟು ಕಳಸ್ತಾನ.
ಐವತ್ತು ಸಾವಿರ ಅದು ಆಗುದಿಲ್ರಿ, ಅಟ್ಟ ನೋಡಿ ಕಡಿಮೆ ಇಡ್ರಿ, ನಾವು ಬಡ್ರ ಅದಾವ್ರಿ.
ನೋಡಿ ಏನಿರ್ತು ಒಂದ್ ನಲ್ವತ್ತು ಸಾವಿರ ರೂಪಾಯಿ ಮಾಡುವ.
ನಲ್ವತ್ತ ಇನ್ನೊಂದು ಮೂವತ್ತು ಬಿಡ್ತಾವ ನೋಡ್ರಿ.
ಬ್ಯಾಡ್ರಿ, ಆಗೋದಿಲ್ಲ.
ಕಾಳದು ಎಲ್ಲ ಬ ಗೊಬ್ಬರ ಎಲ್ಲ ಬಂದಿಂದ ಮತ್ತೆ ಇಪ್ಪತ್ತು ಕೊಡ್ತೇನೆ ರೀ.
ಆಯ್ತು, ನಿಂಗೆ ಎಷ್ಟ್ ಇದ್ದಿದ್ದ ಪಟ್ನ ಮಾಡುವ, ಹೋಗುನು ಆಮ್ಯಾಲ ಮುಂದಿನ ಕೆಲಸ.
ರೇಟ.
ಹ್ಮ್ ಆಯ್ತು, ಇವನು ಬರಬ್ಬರ್ ಮಗ್ಲ ಮುರಿದು ಹೊಂಟ್ನ್ಯ. ನನ್ನ ಬಾಳೆಹಣ್ಣು ಆತು, ಎಲ್ಲ ಆತು, ನಡಿತನ್ನ. ಪಟ್ನ ಮಾಡುವ.
ತೋರಿ, ಮೂವತ್ತು ಸಾವಿರ ಮಾಡ್ಯಾವ ನೋಡ್ರಿ.
ಆಯ್ತು.
ಇನ್ನು ಇಪ್ಪತ್ತು ಸಾವಿರ ನೀವು ಗೊಬ್ಬರ ಅದು ಎಲ್ಲ ತಂದು ಇಟ್ಟದಿಂದ್ರೆ.
ಹ್ಞೂ ಬಿಡಂತ್ಯ.
ಹಾಂ ರೀ.
ಆದ್ರೂ ಉದ್ಧಾರ ಅಕ್ಕಿನಿ, ಪದ್ದಸಿರಿ ಪೀಕ್ ಮಾರ್ಕೋತಿ.
ಹಾಂ ರೀ. ಹಾಂ ರೀ.
ನಡಿತನ್ನ.
ಒಟ್ಟು ನಂಗೆ ಲಾಭ ಆಕತಿ ನೋಡ್ರಿ.
ಫುಲ್ಲು ಲಾಭ, ಹೇಳಾಕ ಬರುದಿಲ್ಲ ಅದ, ಅಟ್ ಲಾಭ ಮಾಡಿ ಕೊಡ್ತಾನ ನಿಂಗ.
ಎಷ್ಟು ಲಾಭ ಆಕತ್ರಿ? ಹಾಂ ರೀ.
ಬರ್ತಾನು, ಆರಾಮಿರ್.
ಆತು ತಗೋರಿ.
ಹ್ಮ್
ನಾನು ಇನ್ನು ಮನಿಗೆ ಹೋಗಿ ಒಟ್ಟ ಯಾವತ್ತು ಕಳ್ಸಿ ಕೊಡ್ತೀರಿ ನೀವು ರೀ?
ಕೊಡ್ತಾನ, ಚಿಂತೆ ಮಾಡಕ್ ಹೋಗ್ಬೇಡ.
ಹಾಂ ರೀ.
ಪದ್ಧತ್ ಸರಿ ನಿನಗೆಲ್ಲ ವ್ಯವಸ್ಥೆ ಮಾಡ್ತಾನ.
ಒಟ್ಟು ನಂಗೆ ಲಾಭ ಆದ ಸಾಕು.
ಫುಲ್ ಲಾಭ, ಊರಾಗ ಬಿಂದಾಸ್ ಅಡ್ಡಾಡಂತ್ಯ. ಆಯ್ತು.
ಏನ್ ಮಾಲಕ, ರೊಕ್ಕ ಸದ್ಯಕ್ಕೆ ಅರವತ್ತು ಸಾವಿರ ರೂಪಾಯಿ ಹೋದ. ಹೊಳ್ಳಿ ಏನು ಈ ಸಾಧ್ಯ ತೊಗೊಂಬರ್ತಾನ ನಾವು ಹೋದ್ನು ಅಷ್ಟ. ನಾಲ್ಕು ದಿನ ಆತ, ಹೋಗಿ ಫೋನಾರ ಹಚ್ಚುನ್ ಗಪ್ಪ. ಫೋನ್ ಹಚ್ಚ ಏನ್ ಮಾತಾಡ್ತಾನ ನೋನು.
ಯಾವ ನಂಬರ್ಗೆ ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವಿರೋ ಅದು ಈಗ ಸ್ವಿಚ್ಡ್ ಆಫ್ ಆಗಿದೆ.
ಅದಾ ಅಯ್ಯೋ, ಸ್ವಿಚ್ ಆಫ್ ಮಾಡಿ ನಾನು
ದಯವಿಟ್ಟು ಸ್ವಲ್ಪ ಸಮಯದ ನಂತರ.
ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ ನಾನು ಹೋಗತ್ತ. ಅರವತ್ತು ಸಾವಿರ ರೂಪಾಯಿನೂ ಹೋದು, ಎಲ್ಲ ಹೋದು. ಮತ್ತು ಇನ್ನು ನಾ ಮತ್ತೆ ಇನ್ನೂ ಅಯ್ಯೋ ಇನ್ನು ಇಪ್ಪತ್ತು ಕೊಟ್ಟಿದ್ರ ಇದ್ದ ಪ್ರಸಂಗ ಇಟ್ಟು ಹಾಕಿದ್ದು. ಮತ್ತವ ಆ ಕೊಡ್ಲಿಲ್ಲ. ಮತ್ತು ಚಲೋ ಆತ. ಮತ್ತು ಅರವತ್ತು ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಹೋದು. ಇನ್ನು ನಮ್ಮ ಮನ್ಯಾಗ ಎಲ್ಲ ಕೇಳ್ತಾರೆ, ಇನ್ನು ಅರವತ್ತು ಸಾವಿರ ರೂಪಾಯಿ ಎಲ್ಲಿ? ಅವ ಏನು ಏನು ತರು ಚಲೋನ ಇಂತಾರ್ನದು ಹಿಂಗದು ಬರ್ತಾರ ನೋಡಿ. ಹಿಂಗದು ಒಟ್ಟ ನಂಬಾರ್ದು ಇವ್ರು, ಭಾಳ ಮೋಸ ಮಾಡ್ತಾರ ಇವ್ರ. ಸ್ಟಾಪ್ ಮಾಡಿ ಇಟ್ಕೊಂಡ ಅಂತ ಹೇಳ್ಬೇಕು ಮಾಲಕವ. ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ಮಾರ. ಅಯ್ಯೋ, ಆತ್ ಮನಿಗೆ ಹೋದ್ರಾತು. ಮನ್ಯಾಗ ಹಿಂಗೆ ಮಾಡಬಾರ್ದ್ರಿ ಒಟ್ಟ. ಇನ್ ಹೊಲಕ್ಕೆ ಹೋಗಿ ಅಲ್ಲೇ ಅಂಗಡಿ ಹೋಗಿ ತೊಗೊಂಬರ್ರಿ ನಾ ಬೀಜ ಗೊಬ್ಬರ. ಅಲ್ಲೇ ಅವ್ರನ್ನ ಯಾರ ಪರಿಚಯದಾರ್ನ ಕರ್ಕೊಂಬಂದ ಹೊಲಕ್ಕೆ ಬಂದು ತೋರ್ಸ್ರಿ. ಇಂಥ ಲಪಾಸು ಮಕ್ಕಳನ್ನ ಒಟ್ಟ ನಂಬಾಕ್ ಹೋಗ್ಬ್ಯಾಡ್ರಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.